ಬೆಂಗಳೂರಲ್ಲೂ ಕೂಡ ಒಂದಷ್ಟು ಜನರಿಗೆ Dhasthak ಅಂದ್ರೆ ಗೊತ್ತು, ಉತ್ತರ ಕರ್ನಾಟಕದಲ್ಲೂ Dhasthak ಅಂದ್ರೆ ಏನು ಅಂತ ಗೊತ್ತು. ಕಾರಣ ನಿಮಗೆ ಗೊತ್ತಿರಬಹುದು, ಒಂದಷ್ಟು ವರ್ಡ್ಗಳು ಬೇರೆ ಬೇರೆ ಭಾಷೆಯ ವರ್ಡ್ಗಳು ನಮಗೆ ಇನ್ಫ್ಲೂಯೆನ್ಸ್ ಆಗುತ್ತೆ. ಎಕ್ಸಾಂಪಲ್, ಈಗ ಸ್ಕೂಲ್ ಅನ್ನೋದು ಈ ಸ್ಕೂಲ್ ಆಗಿದೆ. ಈ ಸ್ಕೂಲ್ ಅಂದ್ರೆ ಕನ್ನಡ ಪದ ಅಲ್ಲ ಅದು ಆಕ್ಚುಲಿ, ಬಟ್ ನಾವು ಕನ್ನಡವಾಗಿ ಅದನ್ನು ಸ್ವೀಕರಿಸಿದ್ದೇವೆ. Because ಒಂದು ಹಳ್ಳಿಯ ಜನರ ಬಾಯಲ್ಲಿ ಬರುವಂತಹ ಇಂಗ್ಲಿಷ್ ಪದದ ತರ್ಜುಮೆ ಅಂದ್ರೆ ಅದು ಒಂದು ಸ್ವಲ್ಪ ಹಳ್ಳಿಗವಾಗಿ ಹೋಗ್ತದೆ. ಸ್ಕೂಲ್ ಇರೋದು ಈ ಸ್ಕೂಲ್ ಆಗಿದೆ, ದಸ್ಕಹತ್ ಎನ್ನುವಂಥದ್ದು Dhasthak ಆಗಿದೆ. ಸೊ ಅಷ್ಟೇ ವ್ಯತ್ಯಾಸ. ಹಾಗಾಗಿ ಎಲ್ರಿಗೂ ಅರ್ಥ ಆಗುತ್ತೆ ಅನ್ಕೊಂಡಿದ್ದೀನಿ. ಅಂಡ್ ಈಗಾಗಲೇ ಇದು ಪ್ರಚಾರದಲ್ಲಿದೆ. ಹೇಗೆ ಅಂತಂದ್ರೆ, ಮೊನ್ನೆ ತಾನೇ ನಡೆದಂತಹ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ 3ನೇ ಸ್ಥಾನವನ್ನು ನಮ್ಮ Dhasthak ಪಡ್ಕೊಂಡಿದೆ. ತುಂಬಾ ಖುಷಿ ಏನಂತಂದ್ರೆ ಆಲ್ಮೋಸ್ಟ್ 4000 ಮೂವೀಸ್ ಬಂದಿದೆ ಅಲ್ಲಿಗೆ. ಸೆಲೆಕ್ಷನ್ ಆಗಿರುವಂಥದ್ದು 3 ಕೆಟಗರಿಯಲ್ಲಿ, 14 14 14 ಹಾಗೆ 3 ಕೆಟಗರಿಯಲ್ಲಿ. ಸೊ ನಮ್ಮ ಸಿನಿಮಾ ಈ ವರ್ಷ, ಅಂದ್ರೆ ಹಿಂದಿನ ವರ್ಷಗಳಲ್ಲೆಲ್ಲ ಪ್ರಾದೇಶಿಕ ಭಾಷೆಯ ಸಿನಿಮಾ ತುಳು ಅಂತ ಹೇಳಿ ಪ್ರೈಸ್ ಕೊಡ್ತಾ ಇದ್ರು. ಬಟ್ ಈ ಸಲ ನಮ್ಗೊಂದು ತುಂಬಾ ಮೊದಲ ಪ್ರಶಸ್ತಿ ಬಂದು ಮಿಕ್ಕ ಬಣ್ಣದ ಹಕ್ಕಿ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಸೆಕೆಂಡ್ ಪ್ರೈಸ್ ಬಂದು ಪಿದಾಯಿ ಅಂತ, ಅದು ಕೂಡ ತುಳು ಸಿನಿಮಾ. ಮೂರನೇ ಪ್ರೈಸ್ ಬಂದು Dhasthak ಅಂತ. ಸೊ ನಮ್ಗೊಂದು ತುಂಬಾ ಪ್ರೌಡ್ ಫೀಲ್ ಇದೆ, because ಜನರಿಗೆ ನಾವು ಖಂಡಿತವಾಗ್ಲೂ ಎಂಟರ್ಟೈನ್ ಮಾಡ್ತೀವಿ. ಅವ್ರು ನೋಡಿದಾಗ ಅವ್ರಿಗೆಲ್ಲೂ ಕೂಡ ಬೇಸರವಾಗದಿರುವಂತಹ, ಎಲ್ರಿಗೂ ಕೂಡ ಮನೋರಂಜನೆಗೆ ಕೊರತೆ ಆಗಿರುವಂತಹ ಒಂದು ಕಥೆಯನ್ನು ಕಟ್ಕೊಟ್ಟಿದ್ದೇವೆ. ಕಂಟೆಂಟು ಇದೆ, ಮನೋರಂಜನೆಯೂ ಇದೆ, ಬದುಕಿನ ಅರಿವು ಇದೆ. ಸೊ ಹಳ್ಳಿಗರ ಬದುಕು, ಸಂಘರ್ಷ, ಸಂಸ್ಕೃತಿಯ ಅನಾವರಣ ಇದೆ, ಎಲ್ಲವನ್ನು ಒಳಗೊಂಡಿರುವಂತಹ ಸಿನಿಮಾವೇ ನಮ್ಮ Dhasthak.
ಇದು ಫೆಸ್ಟಿವಲಲ್ಲಿ ಒಂದು ತುಳುಲೇ ಇದು ತುಳುಲೇ ಪ್ಲೇ ಆಗುತ್ತೆ.
ಹಾ ಸರ್, ಹೌದು ಸರ್, ಫೆಸ್ಟಿವಲ್ ಅಲ್ಲಿ ತುಳುವಲ್ಲೇ ಪ್ಲೇ ಆಗಿರೋದು. ನಾವು ತುಳು ಭಾಷೆಯ ಸಿನಿಮಾವನ್ನೇ ಕೊಟ್ಟಿರೋದು. ಸೊ ಕನ್ನಡ ಕಾಂಪಿಟೇಷನ್ಗೆ ಹಾಕೋ.
ಬಟ್ ರೀಜನಲ್ಲಿ ಬರಬೇಕಿತ್ತಲ್ಲ, ಹೆಂಗೆ ಅದು?
ಅದೇ ಫೈವ್ ಲ್ಯಾಂಗ್ವೇಜಸ್ ಇರುತ್ತಲ್ಲ.
ಹಾ ಸರ್, ಈಗ ನೋಡಿ, ಕೆಟಗರಿ ಬಂದು ಇಂಟರ್ನ್ಯಾಷನಲ್ ಅಂದ್ರೆ ಏಷ್ಯನ್, ಭಾರತೀಯ ಮತ್ತು ಕನ್ನಡ ಸಿನಿಮಾ ಅಂತ ಆ ಮೂಲಕ ಮಾತ್ರ ಅಪ್ಲೈ ಇರೋದು. ಆ್ಯಂಡ್ ನಮ್ಮದು ಕೂಡ ತುಳು ಭಾಷೆಯ ಸಿನಿಮಾಗಳು ಕೂಡ ಕನ್ನಡ ಚಿತ್ರರಂಗದಲ್ಲಿ ನೋಂದಣಿ ಆಗಿರೋದ್ರಿಂದ, ಸೊ ಅಂದ್ರೆ ಈಗ ನಾವು ಚೇಂಬರಲ್ಲಿ ನಮಗೆ ಬೆಂಗಳೂರಿಗೆ ಬರಬೇಕು ಅಂದ್ರೆ ಕನ್ನಡ ಭಾಷೆಯ ಸಿನಿಮಾ ಅಂತಲೇ ಕನೆಕ್ಟ್ ಆಗೋದು. ಹಾಗಾಗಿ ಕಾಂಪಿಟೇಷನ್ ಬಂದು ಮೂರೇ ಕೆಟಗರಿ ಇರೋದ್ರಿಂದ ನಮ್ಮ ಸಿನಿಮಾಗಳನ್ನು ಕೂಡ ಕನ್ನಡ ಕೆಟಗರಿ ಹಾಕಿ.
ಇವನ್ ಕೊಡವಾಗಿಡುವುದು ಕೂಡ ಅದರಲ್ಲಿ.
ಹೌದು ಹೌದು, ಅದರಲ್ಲೇ ಒಳಗೊಳ್ಳುತ್ತೆ ಸರ್.
ಈಗ ಅಲ್ಲಿ ಇನ್ನೂ ಸ್ಕ್ರೀನ್ ಆಗ್ತಾ ಇದೆಯಪ್ಪ ಸಿನಿಮಾ?
ಇಲ್ಲ ಸರ್, ನಾವು ಅಂದ್ರೆ ನಮ್ದು ಡಿಸೆಂಬರ್ 13ಕ್ಕೆ ರಿಲೀಸ್ ಆಗಿರೋದಲ್ಲಿ ಒಂದು ಆಲ್ಮೋಸ್ಟ್ 3 ಮಂತ್ಸ್ ನಾವಲ್ಲಿ ಜರ್ನಿ ಕಂಟಿನ್ಯೂ ಮಾಡಿ ಈಗ ಫಾರಿನ್ ಶೋಸ್ಗಳು ಆಗ್ತಾ ಇತ್ತು. ಸೊ ಅದೇ ನಾನು ಹೇಳಿದ್ನಲ್ಲ, Dubai, Muscat, Canada, Nigeria, Kenya, Uganda, ಹೀಗೆ ಒಂದಷ್ಟು ರಾಷ್ಟ್ರಗಳಲ್ಲಾಗಿದೆ. ಇನ್ನೂ ಕೂಡ ಒಂದಷ್ಟು ರಾಷ್ಟ್ರಗಳಲ್ಲಿ ಪ್ಲೇ ಆಗೋದಕ್ಕಿದೆ. ಹಾಗೆ
ಇಲ್ಲಿ ಯಾವಾಗ ಇದು ಯಾರು ಡಿಸ್ಟ್ರಿಬ್ಯೂಟರ್ ಇಲ್ಲಿ?
ಡಿಸ್ಟ್ರಿಬ್ಯೂಟರ್ ಸರ್ ನಮ್ಮ ನಿತ್ಯಾನಂದ ಪ್ರಭುಗಳು.
Anish
ಹೌದು,
ಬಟ್ ನಿಮ್ಗೆ ಇಲ್ಲಿ ಹೇಗೆ ಸರ್? ಯಾಕಂದರೆ ಇಲ್ಲಿ ಹೇಗೆ ಜನ ಸ್ವೀಕರಿಸ್ತಾರೆ ಅಂತ.
ಎಸ್ ಸರ್, ಇದು ನಮಗೆ ಕಾನ್ಫಿಡೆನ್ಸ್ ಬರೋದಕ್ಕೆ ಒಂದು ರೀಸನ್ ಅಂತಂದ್ರೆ, ಅಂದ್ರೆ ಇಲ್ಲಿ ನೀವು ಕೇಳಿದ ಕ್ವಶನ್ಗೆ ಅಂದ್ರೆ ನಮ್ಮ ಕರಾವಳಿಯ ಭಾಷೆಯನ್ನ ಆಲ್ಮೋಸ್ಟ್ ಎಲ್ಲ ಕಡೆಗಳಲ್ಲೂ ಕೂಡ ತುಂಬಾ ಇಷ್ಟಪಡ್ತಾರೆ. ಕರಾವಳಿ ಕನ್ನಡ ಭಾಷೆಯನ್ನ ಅಂದ್ರೆ ತುಂಬಾ ಇಷ್ಟಪಡ್ತಾರೆ ಮತ್ತು ಅದನ್ನು ಸ್ವೀಕರಿಸ್ತಾರೆ. ಇನ್ನೊಂದು ರೀಸನ್ ಏನು ಅಂತಂದ್ರೆ, ನಾವು ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ನೋಡಿದಂತಹ ಪ್ರೇಕ್ಷಕರ ಸಂಖ್ಯೆ ನೋಡಿದಾಗ, ಅಂದ್ರೆ ಹೌಸ್ಫುಲ್ ಶೋ ಇತ್ತು, ಅಲ್ಲಿ 90% ಕನ್ನಡಿಗರೇ ನೋಡಿದ್ದು. ಅವರ ರೆಸ್ಪಾನ್ಸ್ ಅನ್ನು ನೋಡಿ ನನಗೆ ತುಂಬಾ ದಿಗ್ಭ್ರಮೆಗೊಂಡಿದೆ. Because Tulu ಭಾಷೆಯಲ್ಲಿ ಪ್ಲೇ ಆಗ್ತಾ ಇದೆ, ಪ್ರತಿಯೊಂದು ಆಕ್ಷನ್ಗೂ ಪ್ರತಿಯೊಂದು ಭಾವನಾತ್ಮಕ ಸನ್ನಿವೇಶಗಳಿಗೂ ರಿಯಾಕ್ಟ್ ಮಾಡ್ತಾ ಇದ್ರು, ಪ್ರತಿಯೊಂದು ಸನ್ನಿವೇಶಗಳನ್ನ ಎಂಜಾಯ್ ಮಾಡ್ತಾ ಇದ್ರು. ಸಿ, ನನಗೆ ಅನ್ಸಿದ್ದೇನು ಅಂತಂದ್ರೆ, ಕೆಲವೊಂದ್ಸಲ ಭಾಷೆ ಮತ್ತು ಭಾವನೆ ತುಂಬಾ ಇಂಪಾರ್ಟೆಂಟ್. ಅಲ್ಲಿ ಭಾವನೆ ತುಂಬಾ ಮೇಳೈಸ್ತದೆ. ಅಂದ್ರೆ ಸ್ಕ್ರೀನಲ್ಲಿ ಯಾವ ಭಾಷೆಯಲ್ಲಿ ಬಂದರೂ ಕೂಡ ಆಡಿಯನ್ಸ್ ಅದನ್ನು ನೋಡೋದು ಭಾವನಾತ್ಮಕವಾಗಿ. ಸೊ ಭಾವನೆಗಳು ಕನೆಕ್ಟ್ ಆದಾಗ ಸಿನಿಮಾ ಖಂಡಿತವಾಗ್ಲೂ ಗೆಲ್ಲುತ್ತೆ ಅಂತ.
ಈ ಥರ
ಹೌದು, ಇಂಗ್ಲಿಷ್ ಸಬ್ ಟೈಟಲ್ ಇತ್ತು.
ಡೈರೆಕ್ಟ್ರೆ, ತುಳುವಿಂದ ಕನ್ನಡಕ್ಕೆ ಆಗ್ತಿರೋದು ಹಿಂದೆನೂ ಆಗಿದೆ ಅಲ್ವಾ?
ಹಾಂ ಸರ್. ಹಿಂದೆ ನನಗೆ ಗೊತ್ತಿರೋ ಪ್ರಕಾರ ತುಳುವಿನ ಸಿನಿಮಾಗಳು ಕನ್ನಡದಲ್ಲಿ ಥಿಯೇಟ್ರಿಕಲ್ ಆಗಿ ರಿಲೀಸ್ ಆಗಿರುವಂಥ ಸಂಖ್ಯೆ ವಿರಳ ಸರ್. ಅಂದರೆ OTTಯಲ್ಲಿ ಬಂದಿರಬಹುದು, ಬಟ್ ಹೀಗೆ ಥಿಯೇಟ್ರಿಕಲ್ ಆಗಿ ಬಂದು ಸಿನಿಮಾವನ್ನು ರಿಲೀಸ್ ಮಾಡಿದ್ದು ತುಂಬ ವಿರಳ.
ರೂಪೇಶ್ ಶೆಟ್ಟಿ ಅವ್ರದ್ದು
ಹಾಂ ಮ್ಯಾಮ್, ಅದು ರೂಪೇಶ್ ಶೆಟ್ಟಿ ಅವರ ಸಿನಿಮಾ ಕೂಡ ಸ್ಟಾರ್ ಸುವರ್ಣದಲ್ಲಿ ತುಳುವಲ್ಲೇ ಪ್ಲೇ ಆಗಿರೋದು.
ಕನ್ನಡಕ್ಕೆ ಇದಾಗಿಲ್ಲ, ಡಬ್ ಆಗಿಲ್ಲ.
ಇಲ್ಲ, ತುಳುವಲ್ಲೇ ಅವರು ರೈಟ್ಸ್ ಕೊಟ್ಟಿದ್ದು.
ಅಲ್ಲ, ಥಿಯೇಟರ್ ರಿಲೀಸ್ ಮಾಡಿದ್ರಲ್ಲ.
ಅದೇ ತುಳು ಸಿನಿಮಾ ಬೆಂಗಳೂರಲ್ಲಿ ಕೂಡ ನಾವು ಶೋ ಮಾಡಿದ್ದೀವಿ ತುಳುವಲ್ಲೇ. ಸೊ ಆಗ ಕೂಡ ಒಂದು 5-6 ಶೋಗಳನ್ನು ಫಿಲ್ಮ್ ಮಾಡಿದ್ದು, ಅದು ತುಳುವರಿಗೋಸ್ಕರ. ಬಟ್ ಈಗ ನಮ್ಮ ಮೇಯ್ನ್ ಇಂಟೆನ್ಷನ್ ಏನಂತಂದ್ರೆ, ನಾವು ಕನ್ನಡದಲ್ಲಿ ಈಗ ಆಲ್ರೆಡಿ ಡಬ್ಬಿಂಗ್ ಆಗಿದೆ ಈ ಸಿನಿಮಾ. ಸೊ ನಮಗೆ ನೋಡಿದಾಗ ಮತ್ತೆ ಡಿಸ್ಟ್ರಿಬ್ಯೂಟರ್ ಸರ್ ಕೂಡ ನೋಡಿದ್ದಾರೆ, ಒಂದಷ್ಟು ಜನ ನಮ್ಮ ಕನ್ನಡದ ಆಡಿಯನ್ಸ್ ನೋಡಿದ್ದಾರೆ. ನೋಡಿದವರೆಲ್ಲರ ಒಪಿನಿಯನ್ ಏನಂತಂದ್ರೆ, ಇದು ಖಂಡಿತವಾಗ್ಲೂ ಒಪ್ತಾರೆ ಆಡಿಯನ್ಸ್ ಅನ್ನೋ ಥರ. Because ಎಲ್ಲ ಕಡೆಗಳಲ್ಲೂ ನೆಲದ ಕಥೆ ಇರುತ್ತೆ, ಬರೀ ಒಂದು ಕಡೆಗೆ ಸೀಮಿತ ಆಗಿರೋದಿಲ್ಲ. ನೆಲದ ಕಥೆ ಅಂದರೆ ಜನಪದೀಯ ನೆಲೆಯ ಕಥೆ ಇರ್ಬೋದು, ಅಥವಾ ಗ್ರಾಮ ಪಂಚಾಯತಿಗೆ ರಿಲೇಟೆಡ್ ಆಗಿರುವ ಕಥೆಗಳಿರ್ಬೋದು, ಗ್ರಾಮೀಣ ಪ್ರದೇಶಕ್ಕೆ ಪರಿಚಯ ಇರ್ಬೋದು. ಸೊ ಎಲ್ಲ ಸಿಟಿಯಲ್ಲಿರುವಂತಹ ವ್ಯಕ್ತಿಗಳು ಕೂಡ ಯಾವುದೋ ಒಂದು ಹಳ್ಳಿಯಿಂದಲೇ ಬಂದಿರ್ತಾರೆ ಮೂಲತಃ. ಸೊ ಅವರಿಗೆ ಖಂಡಿತವಾಗ್ಲೂ ಕನೆಕ್ಟ್ ಆಗುತ್ತೆ ಅನ್ನೋ ಥರ.
ನಮ್ಮ ತುಳು ಜಡ್ಜ್ ಸೇಫ್ ಆಗಿದೆ.
ಖಂಡಿತ ಸರ್. ಮಂಗಳೂರು ಅಂದರೆ ನಮ್ಮ Dhasthak Tulu ಚಲನಚಿತ್ರವನ್ನು ಮಾಡಿದಂಥವರು ಶ್ರೀಯುತ ರಾಘವೇಂದ್ರ ಕುಡ್ವ ಅವರು. ಅವರು ತುಂಬ ಹ್ಯಾಪಿ ಆಗಿದ್ದಾರೆ, because ನಮ್ಮ Dhasthak ಅಲ್ಲಿ ಗೆದ್ದಿದೆ. ಸೊ ಇನ್ನು ಮತ್ತೆ ಇಲ್ಲಿ ಗೆಲ್ಲೋದಿದೆ. ಹಾಗೆ
ನ್ಯಾಷನಲ್ ಅವಾರ್ಡಲ್ಲಿ ಪ್ರೈಸ್ ಮನಿ ಬಂದಿದೆ.
ಬಂದಿತ್ತು ಸರ್.
ಇವಾಗೆಲ್ಲ ಬೋನಸ್ ಅಲ್ಲೇ ಪ್ರಾಫಿಟಲ್ಲಿ ಓಡ್ತಾ ಇದ್ದೀರಾ?
ಖಂಡಿತ ಪ್ರಾಫಿಟಲ್ಲಿ ಓಡ್ತಾ ಇದೀವಿ, because ಪ್ರೇಕ್ಷಕರಿಗೆ ಇಷ್ಟ ಆಗಿರೋದ್ರಿಂದ. ಅಂದರೆ ನಾವು ಅದೇ ಅನ್ಕೋತೀವಿ, ಯಾವುದಾದ್ರೂ ಒಂದು ಸಿನಿಮಾ ಬಂದು ಅದು ಲಾಸ್ ಆಗಿ ಹೋಗೋ ಬದಲು ಇನ್ನೊಂದು ಯಾವುದೋ ಸಿನಿಮಾ ಮಾಡೋ ಬದಲು ನಾವು ಗೆದ್ದು ಇನ್ನೊಂದು ಸಿನಿಮಾ ಮಾಡೋದಕ್ಕೆ ತುಂಬ ಪ್ರೌಡ್ ಫೀಲ್ ಇರುತ್ತೆ. ಸೊ ನಮಗೆ ಅನ್ಸಿದ್ದೇನು ಅಂತಂದ್ರೆ, ನಾವು ದಸ್ಕತ್ತೆಲ್ಲ ಗೆದ್ದಿದ್ದೀವಿ. ಸೊ ಇನ್ನೊಂದು ಕಡೆ because ಈ ಸಿನಿಮಾ ಬರೀ ಅಲ್ಲಿಗೆ ಮಾತ್ರ ಸೀಮಿತ ಆಗದೆ ಇನ್ನೊಂದು ಕಡೆ ಗೆದ್ದಾಗ ನಮಗೂ ಕೂಡ ಹುರುಪು ಬರುತ್ತೆ ಇನ್ನೊಂದು ಕೆಲಸ ಮಾಡೋದಕ್ಕೆ, ಇನ್ನೊಂದು ಸಿನಿಮಾ ಮಾಡೋದಕ್ಕೆ. Then ನಮ್ಮ ಮೇಲೆ ನಂಬಿಕೆ ಇಟ್ಟು ದುಡ್ಡು ಹಾಕಿರುವಂಥ ಪ್ರೊಡ್ಯೂಸರ್ಗೂ ಕೂಡ ಬೇರೆ ಲೆವೆಲ್ನ ಒಂದು ಪ್ರಶಂಸೆ ಮತ್ತು ಅವರಿಗೂ ಕೂಡ ಒಂದು ನಮ್ಮ ಮೇಲಿನ ನಂಬಿಕೆ ದೊಡ್ಡ ಮಟ್ಟಕ್ಕೆ ಅದು ಬೆಳೀತಾ ಹೋಗ್ತದೆ ಅನ್ನೋದಕ್ಕೆ. ಸೊ ಅವ್ರ ಜೊತೆ ನಾವು ಮತ್ತೆ ಮತ್ತೆ ವರ್ಕ್ ಮಾಡ್ತಾ ಇರ್ಬೇಕು ಅನ್ನೋದು ನಮ್ಮ ಹಂಬಲ, ನಮ್ಮ ಇಡೀ ತಂಡದ್ದು. ಸೊ ಹಾಗಾಗಿ ನಾವು ಅವ್ರನ್ನ ಸೋಲಕ್ ಬಿಡಲ್ಲ, ಅವ್ರು ನಮ್ಮನ್ನ ಸೋಲದ ಹಾಗೆ ಕೈ ಹಿಡಿದಿದ್ದಾರೆ, ನಾವು ಗೆದ್ದಿದ್ದೇವೆ.
ಧನ್ಯವಾದಗಳು ಸರ್. ನಿರ್ಮಾಪಕರಾಗಿರುವಂಥ ಶ್ರೀಯುತ ಜಗದೀಶನ್ ಸರ್ ಮಾತಾಡಬೇಕಂತ ಕೇಳಿಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಸ್ಮಿತೇಶ್ ಅವರು ನನ್ನ ಬಗ್ಗೆ ನಿಮಗೆ ಸಾಕಷ್ಟು ಮಟ್ಟಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಾನು ಬೆಂಗಳೂರಿನ ಒಂದು ಪಕ್ಕದ ಹಳ್ಳಿಯಲ್ಲಿ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಕೆಲಸ ಮಾಡಿದ್ದೆ. ನನಗೆ ಸುಮಾರು ಒಂದು 10-15 ವರ್ಷದಿಂದ ನನಗೆ ಒಂದು ಸಿನಿಮಾ ರಂಗಕ್ಕೆ ಬರಬೇಕು ಅನ್ನೋ ಒಂದು ಅಭಿಲಾಷೆ ಇತ್ತು. ಇಲ್ಲಿ ನಾನು 2012ರಲ್ಲಿ 13ರಲ್ಲಿ ಒಂದು ಸರಿ ಒಂದು ಸಿನಿಮಾ ಸಾಧನೆ ಅಂತ ಒಂದು ಸಿನಿಮಾ ಮಾಡಿದರು. ಯಾರು ಚಿಕ್ಕಬಳ್ಳಾಪುರ ಒಬ್ಬರು ರೆಡ್ಡಿ ಸರ್ ಅಂತ ಸಿನಿಮಾ ಮಾಡಿದರು. ಅದಕ್ಕೊಂದು ಸ್ವಲ್ಪ ಸಹಕಾರ ಕೊಟ್ಟು ಮಾಡಿದ್ದೆ. ಅದಾದ ನಂತರ ಒಂದು ಬೆಂಗಳೂರಲ್ಲಿ ಒಬ್ಬರು ನೃತ್ಯ ನಿರ್ದೇಶಕರ ಜೊತೆ ಒಂದು ಇದು ಮಾಡಿದೆ, ಏನದು ಡ್ಯಾನ್ಸ್ ಕ್ಲಾಸ್ ಮಾಡಿ ಸರಿ ಒಂದು ಸ್ವಲ್ಪ ದಿವಸ ಅವ್ರ ಜೊತೆ ಇದ್ದು ನಾನು ವಾಪಸ್ ನನ್ನ ವ್ಯಾಪಾರಕ್ಕೆ ನಾನು ವಾಪಸ್ ಹೋಗಿದ್ದೆ. ಇದಾದ ನಂತರ ಈಗ ಇವರು ನಮ್ಮ Anish ಅವ್ರು ಹೇಳಿದ ಹಾಗೆ ರಕ್ಷಿತ್ ಅಂತ ನನ್ನ ಜೊತೆ ಒಬ್ಬ ಹುಡುಗ ಕೆಲಸ ಮಾಡ್ತಾನೆ. ಸ್ಟೇಟಸಲ್ಲಿ ಹಾಕಿದ್ದ ಇವರು ಸಿನಿಮಾ ಟೀಸರು. ನಾನು ಒಂದ್ಸರಿ ನೋಡಿದೆ, ನಾನು ಕೇಳಿದೆ, ಯಾರಪ್ಪ ಇಷ್ಟು ಚೆನ್ನಾಗಿ ಅದ್ಭುತ ಮಾಡಿದ್ರು ಈ ಸಿನಿಮಾನ, ಒಂದ್ಸರಿ ಕರ್ಸಪ್ಪ ಅವ್ರನ್ನ ಮಾತಾಡಿಸ್ಬೇಕು ಅಂತ ಕೇಳಿದೆ. ಕೇಳಿದಾಗ ಅದು ನೋಡಿ ಆದಮೇಲೆ ನೆಕ್ಸ್ಟು ಹೋಗಿ ಆ ಸಿನಿಮಾ ನೋಡಿದೆ ಒಂದ್ಸರಿ. ನನಗೆ ನಿಜವಾಗ್ಲೂ ತುಳು ಭಾಷೆ ಬರಲ್ಲ, ಬಟ್ ಅವ್ರು ಮಾಡಿದಂಥ ಸಿನಿಮಾ ಆ ಭಾವನೆ ನಂಗೆ ತುಂಬ ಅಟ್ಯಾಚ್ ಆಯಿತು. ನಾನು ಅವ್ರಿಗೆ ಕೇಳಿದೆ, ಯಾಕೆ ಈ ಸಿನಿಮಾ ನೀವು ಕನ್ನಡದಲ್ಲಿ ಮಾಡೋಕ್ಕೆ ಮುಂಚೆ ಯಾಕೆ ಇದು ಮಾಡಬಾರ್ದು, ಯಾಕೆ ಸಿನಿಮಾ ಮಾಡಬಾರ್ದು ಅಂತ ಕೇಳಿದಾಗ, ಒಂದು ಟ್ರೈ ಮಾಡೋಣ ಸರ್ ಅಂತ ಸ್ಮಿತೇಶ್ ಮತ್ತು Anish ಇಬ್ಬರು ಹೇಳಿದ್ರು. ಅದಾದಮೇಲೆ ನಾನು ಸಿನಿಮಾ ನೋಡ್ತಾ ಇದ್ದಂಗೆ ಅದು ಇನ್ನೊಂದ್ಸರಿ ಹೋಗಿ ನೋಡಬೇಕು ಅನಿಸ್ತು. ಹೋಗಿ ನೋಡಿದ್ವಿ. ನಿಜವಾಗ್ಲೂ ಒಂದಿಷ್ಟು ಕರುಳು ಕಿತ್ತು ಬರುವಂತಹ ಸನ್ನಿವೇಶಗಳೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅವರು. ಏನು ಒಂದು ಗ್ರಾಮ ಪಂಚಾಯತಿಲಿ ಒಬ್ಬ ಅಧಿಕಾರಿ ಸರಿಯಾಗಿ ಅವನ ಜವಾಬ್ದಾರಿನ ನಿರ್ವಹಿಸಲಿಲ್ಲ, ಅವನ ಸ್ವಾರ್ಥಕ್ಕೋಸ್ಕರ ಅವನೇನಾದರೂ ಬಳಸ್ಕೊಂಡ ಅಂದಾಗ ಅಲ್ಲಿನ ಜನ ಯಾವ ಥರದ ಕಷ್ಟಪಡ್ತಾರೆ ಅನ್ನೋದನ್ನು ತುಂಬ ನಾಜೂಕಾಗಿ, ತುಂಬ ಸ್ಪಷ್ಟವಾಗಿ, ಜನಕ್ಕೆ ತುಂಬ ಅರಿವಾದ ಹಾಗೆ ತುಂಬ ಸ್ಪಷ್ಟ ತೋರಿಸಿದ್ದಾರೆ. ಈಗಾಗಲೇ ಅವ್ರು ಹೇಳಿದಾಗೆ ನಾನು ಕೂಡ ಒಂದು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಂಥ ವ್ಯಕ್ತಿ. ನಾನು ಒಂದು ಗ್ರಾಮ ಪಂಚಾಯತಿಲಿ ಸ್ವಾರ್ಥ ಇಲ್ಲದೇ ಒಂದೇನೋ ಒಂದಷ್ಟು ಜನಕ್ಕೆ ಏನೋ ಒಂದು ಒಳ್ಳೇದು ಮಾಡಬೇಕು ಅಂತ ಹೋಗಿ ನಾನು ಒಂದಷ್ಟು ಅಲ್ಲಿನ ಸಿಚುವೇಶನ್ ಎಲ್ಲ ಅನುಭವಿಸಿ ಬಂದಂಥ ವ್ಯಕ್ತಿಯಾಗಿದ್ದರಿಂದ ನನಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಯ್ತು ಈ ಸಿನಿಮಾ. ಹಾಗಾಗಿ
ನೀವು ಅಧ್ಯಕ್ಷರಾಗಿದ್ರಲ್ಲ, ಅದಕ್ಕೆ ನಿಮ್ಗೆ ಕನೆಕ್ಟ್ ಆಗಿದೆ.
ಹೌದೌದೌದು, ನಾನು ಅಧ್ಯಕ್ಷ ಆಗಿದೆ, ಅದಕ್ಕೆ ಕನೆಕ್ಟ್ ಆಗಿದ್ದು ನನಗೆ. ಹಾಗಾಗಿ ನೋಡಿದಾದ್ಮೇಲೆ ಈ ಸಿನಿಮಾನ ನಮ್ಮ ಕನ್ನಡ ತಗೊಂಬಂದ್ರೆ ಹೇಗಿರುತ್ತೆ ಅಂತ ಕೇಳಿದಾಗ ನಾನು ಅವ್ರಿಗೆ ಸಹಕಾರ ಕೊಟ್ಟು ಕನ್ನಡಕ್ಕೆ ಸಿನಿಮಾ ತಗೊಂಬಂದಿದ್ದೀನಿ.
ಈಗ ಡಬ್ಬು ಮತ್ತು ರಿಲೀಸ್ ಎಲ್ಲ ನೀವು ಆಪ್ರೇಟ್ ಮಾಡ್ತಿದ್ದೀರಾ?
ಹೌದೌದು.
ಧನ್ಯವಾದಗಳು ಸರ್. ಮುಂದೆ ನಮ್ಮ ವಿತರಕರಾಗಿರುವಂಥ ನಿತ್ಯಾನಂದ ಪ್ರಭುಗಳು ಸರ್, ಇವರು ಸಿನಿಮಾ ನೋಡಿದ್ದಾರೆ ಈಗಾಗಲೇ, ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕು ಸರ್.
Dhasthak ಅನ್ನುವಂಥ ಸಿನಿಮಾ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ತುಳುನಲ್ಲಿ ರಿಲೀಸ್ ಆಗಿ ಅಲ್ಲಿ ಅದು ಒಂದು ಮೂರನೇ ಪ್ಲೇಸ್ನ ತೊಗೊಂಡಿತ್ತು ಅನ್ನೋ ನ್ಯೂಸು. ಬಟ್ ನಾನು ಸಿನಿಮಾ ನೋಡಿರಲಿಲ್ಲ ಅಲ್ಲಿ. ಯಾವಾಗಿದು ನನ್ನ ಹತ್ರ ಬಂತು, ಈ ಥರ ಡಿಸ್ಟ್ರಿಬ್ಯೂಷನ್ ಮಾಡಬೇಕು, ಕನ್ನಡದಲ್ಲಿ ಸಿನಿಮಾ ತೊಗೊಂಬರ್ಬೇಕು ಅಂದಾಗ, ನಾನು ಒಂದು ಸತಿ ಸಿನಿಮಾ ನೋಡಬೇಕು ಕನ್ನಡದಲ್ಲಿ ಅಂದರೆ ಅದ್ರದ್ದು ಒಂದು ಶೋನ ನನಗೆ ಆರ್ಗನೈಸ್ ಮಾಡಿ ತೋರಿಸಿದ್ರು. ಅದು ನೋಡಿದಾಗ ನನಗನ್ಸಿದ್ದು ಅದು ಬರೀ ಕನ್ನಡ ಕಂಟೆಂಟ್ ಅಂತ ಅಲ್ಲ, ತುಳು ಕಂಟೆಂಟ್ ಅಂತ ಅಲ್ಲ, ಆ ಕಂಟೆಂಟು ಇಡೀ ಇಂಡಿಯಾ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೋಡೋವಂಥ ಕಂಟೆಂಟ್. ನಮ್ಮ ಕರಾವಳಿ ಪ್ರದೇಶದ ಭಾಷೆ ಆಗಿರೋದ್ರಿಂದ ಆ Dhasthak ಅನ್ನೋ ಹೆಸರಿಟ್ಟಿದ್ದಾರೆ ಬಿಟ್ಟರೆ, ಒಂದು ಹಳ್ಳಿನಲ್ಲಿ ಒಂದು ಸಹಿಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂದರೆ, ಆ ದಸ್ಕತ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ, ಅದರಿಂದ ಎಷ್ಟು ಕರಪ್ಟ್ ಆಗಿರ್ತಾರೆ ಮತ್ತು ಜನ ಅದರಿಂದ ಎಷ್ಟು ನೋವುಗಳನ್ನ ಅನುಭವಿಸ್ತಾರೆ. ಎಷ್ಟು ಚಿಕ್ಕ ಟಾಪಿಕ್ ಅದು, ಬಟ್ ಅದನ್ನ ಅಷ್ಟು ದೊಡ್ಡ ಆ್ಯಂಗಲಲ್ಲಿ ಥಿಂಕ್ ಮಾಡಿ ಮಾಡಿರೋದೇ ದೊಡ್ಡ ವಿಷಯ. ಆಮೇಲೆ ಅದು ಕನ್ನಡಕ್ಕೆ ಬರಬೇಕು, ಇಡೀ ಕರ್ನಾಟಕದಾದ್ಯಂತ ಎಲ್ಲರೂ ನೋಡಬೇಕು ಅನ್ನೋದು ಈ ಟೀಮ್ದು ಆಸೆ ಇತ್ತು. ಅದ್ರ ಪ್ರಕಾರ ಅವ್ರು ಮಾಡಿದ್ದಾರೆ, ತುಂಬ ಸೊಗಸಾಗೆ ಮಾಡಿದ್ದಾರೆ. ಎಲ್ಲೂ ನಿಮಗೆ ಅದು ತುಳುವಿಂದ ಕನ್ನಡಕ್ಕೆ ಡಬ್ಬಾಗಿದೆ ಅಂತ ಅನ್ಸಲ್ಲ. ಆಮೇಲೆ ಜಗದೀಶ್ ಸರ್ ಕೇಳ್ದಂಗೆ ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೆ ಜನ ಅಂತ, ಕಾಂತಾರನ ಹೆಂಗೆ ಅಕ್ಸೆಪ್ಟ್ ಮಾಡಿದ್ರು ಅದೇ ಥರ ಅಕ್ಸೆಪ್ಟ್ ಮಾಡ್ತಾರೆ. ಯಾಕಂದರೆ ಕಾಂತಾರಲ್ಲಿ ಇದ್ದಂಥ ಭಾಷೆನೇ ಉಪಯೋಗ ಆಗಿರೋದು ಈ ಫಿಲಮಲ್ಲೂ, ಅಂದರೆ ಕರಾವಳಿ ಪ್ರದೇಶದ ಕನ್ನಡ ಭಾಷೆನೇ ಯೂಸ್ ಆಗಿರೋದು. ಅದಾದಮೇಲೆ ಏನು ಅನಿಸ್ತು ನನಗೆ ಅಂದರೆ, ಅದರಲ್ಲಿ ನಟನೆ ಮಾಡಿರೋರು ಇದಾರಲ್ಲ, ಅವರೆಲ್ಲ ಎಷ್ಟು ನೈಜವಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ಲಸ್ ಆ ಸಿನಿಮಾ ನೋಡಾದ್ಮೇಲೆ ನಾನು ಜಗದೀಶ್ ಸರ್, ನಮ್ಮ Kannada producer, Kannada cinema producer Jagadish ಅವರು ಸಿನಿಮಾ ಮುಗಿದ ತಕ್ಷಣ ಕೇಳಿದ್ರು ಹೇಗೆ ಅನಿಸ್ತು ಅಂತ. ನಾನು ಅವ್ರನ್ನ ಫಸ್ಟ್ ಕಂಗ್ರ್ಯಾಚುಲೇಟ್ ಮಾಡಿದೆ, ಇಂಥ ಒಂದು ಸಿನಿಮಾನ ಕನ್ನಡಕ್ಕೆ ತೊಗೊಂಬಂದ್ರಲ್ಲ ನೀವು, ಅದೇ ದೊಡ್ಡ ವಿಷಯ. ಯಾಕೆಂದರೆ ಜನಕ್ಕೆ ಅವಕಾಶಗಳು ಸಿಗುತ್ತೆ ಅಂತ. ಆಮೇಲೆ ಎಷ್ಟೋ ಜನ ತುಳು ಭಾಷೆ ಮಾತಾಡೋವಂಥವ್ರನ್ನ ಇಲ್ಲಿ ಬೆಂಗಳೂರಲ್ಲಿ ಸಿಕ್ಕಿದವ್ರನ್ನ ಕೇಳಿದಾಗ ಅವ್ರು ನೋಡಿಲ್ಲ. So they are also eager to watch ಅಂತ ಅನಿಸ್ತು. So almost all multiplexes plus single ಸ್ಕ್ರೀನ್ಸಲ್ಲೂ ತರುವಂಥ ಪ್ರಯತ್ನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಒಂದು ಮೀಟಿಂಗ್ ಮಾಡಿಕೊಂಡು ಎಷ್ಟು ಸ್ಕ್ರೀನ್ಸಲ್ಲಿ ತರೋಕ್ಕಾಗತ್ತೋ ಅಷ್ಟು ಸ್ಕ್ರೀನ್ಸಲ್ಲಿ ನನ್ನ ಶಕ್ತಿ ಮೀರಿ ನಾನು ಪ್ರಯತ್ನ ಪಟ್ಟು ಕೆಲಸ ಮಾಡಿ ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದೇನು ಅಂದರೆ, ನಾನು ಯಾವಾಗಲೂ ಹೇಳೋ ಥರ ಅನ್ನದಾತ ಸುಖೀಭವ ಅಂತ, ಅವ್ರಿಗೆ ಒಳ್ಳೇದಾಗಬೇಕು. ಆ ಲಕ್ಷ್ಮೀದೇವಿ ಅವಳ ದಸ್ಕತ್ನ ಹಾಕಿ ಅವ್ರ ಬ್ಯಾಂಕ್ ಅಕೌಂಟ್ ತುಂಬ ಥರ ಮಾಡಲಿ ಅಂತ ಕೇಳ್ಕೊತೀನಿ.
ಎಷ್ಟು ಕಾನ್ಸಂಟ್ರೇಟ್ ಮಾಡ್ತೀರಾ?
100% ಸರ್.
ಧನ್ಯವಾದಗಳು ಸರ್. ಈ ಸಿನಿಮಾದ ನಾಯಕನಾಗಿ ಅಭಿನಯಿಸಿರುವಂಥ ದೀಕ್ಷಿತ್ ಕೆ ಅಂಡಿಂಜೆ ಅವರು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. Dhasthak ಸಿನಿಮಾದ ಬಗ್ಗೆ ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಕೂಡ ಮಾತಾಡಿದರು. ಇದು ನನ್ನ ನಾಯಕ ನಟನಾಗಿ ಕನ್ನಡ ಸಿನಿಮಾದಲ್ಲಿ ಮೊದಲ ಸಿನಿಮಾ ಇದು. ಒಂದೊಳ್ಳೆ ಹಳ್ಳಿಯ ಸೊಗಡನ್ನು ಇಟ್ಕೊಂಡು ಒಂದು ಅದ್ಭುತವಾದ ಸಿನಿಮಾವನ್ನು ಮಾಡಿದ್ದೀವಿ. ಹಾಗೆಯೇ ಇದೇ ಬರುವ ನಮ್ಮ ನೆಕ್ಸ್ಟ್ ಮಂತ್ ಮೇ 9ಕ್ಕೆ ಬಿಡುಗಡೆ ಆಗ್ತಾ ಇದೆ ರಾಜ್ಯಾದ್ಯಂತ. ಎಲ್ಲರೂ ಕೂಡ ಈ ಮುಖೇನ ಎಲ್ಲರೂ ಕೂಡ ವಿನಂತಿ ಮಾಡೋದು ನಾನು ಇಷ್ಟೇ, ಎಲ್ಲರೂ ಕೂಡ ಬಂದು ನಮ್ಮ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ಹರಸಿ ಮತ್ತು ಆಶೀರ್ವದಿಸಿ, ದೊಡ್ಡ ಮಟ್ಟದಲ್ಲಿ ನಮ್ಮನ್ನು ಗೆಲ್ಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
ತುಳುವಲ್ಲಿ ಎಷ್ಟು ಸಿನಿಮಾ ಮಾಡಿದ್ದೀರಾ ಸರ್?
ತುಳುವಲ್ಲಿ ನಾನು ಒಂದು 3 ಸಿನಿಮಾ ಮಾಡಿದ್ದೀನಿ ಸರ್, ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ.
ಹೇಗೆ ಅಲ್ಲೇ ನಿಮಗೆ ಫಸ್ಟಾಗಿ ಹೇಗೆ ಸಿಕ್ತು ರೆಸ್ಪಾನ್ಸ್?
ಅಲ್ಲಿ ಸಿನಿಮಾ ನೋಡಿ ನೋಡಿ ಹೊರಗೆ ಬಂದ ತಕ್ಷಣ ಜನರೆಲ್ಲರೂ ಕೂಡ ಶೇಖರ ಪಾತ್ರ ಮಾಡಿದವರು ಯಾರು, ಶೇಖರ ಪಾತ್ರ ಮಾಡಿದವರು ಯಾರು ಅಂತ ಹುಡುಕ್ತಾ ಇದ್ರು. ಆ ಸ್ಕ್ರೀನಲ್ಲಿರುವಂಥ ನಾನು ಅಲ್ಲಿರುವಂಥ ಶೇಖರನೇ ಬೇರೆ, ಇಲ್ಲಿರುವಂಥ ನಾನು ಬೇರೆನೆ. ಇಲ್ಲಿ ದೀಕ್ಷಿತ್ ನೋಡಿದ್ರೆ ಅಲ್ಲಿ ಬೇರೆ ಶೇಖರ್ನನ್ನು ನೋಡ್ತೀರಿ. ಹಾಗೆ ಎಲ್ಲ ಹೊರಗೆ ಬಂದವರು ಶೇಖರನ್ನು ಹುಡುಕ್ತಾ ಇದ್ರು. ಆ ಪಾತ್ರದ ಬಗ್ಗೆ ಎಲ್ಲರೂ ಕೂಡ ಹೊಗಳ್ತಾ ಇದ್ರು. ತುಂಬಾ ಖುಷಿ ಆಯ್ತು.
ಒಳ್ಳೇದೇ ಕೊಡ್ತಿದ್ರು ತಾನೆ.
ಧನ್ಯವಾದಗಳು. ಈ ಸಿನಿಮಾದ ಸಂಗೀತ ನಿರ್ದೇಶಕರಾಗಿರುವಂಥ ಸಮರ್ಥನ್ ಎಸ್ ರಾವ್ ಅವರು ಮಾತಾಡಬೇಕಂತ ಕೇಳ್ಕೊಳ್ತೀನಿ.
ಹಾಂ,
ಎಲ್ರಿಗೂ ನಮಸ್ಕಾರ. ಇದು ನಂದು ಕೂಡ actually debut movie, music direction ಇದರಲ್ಲಿ. ಸೊ ಈ ಸ್ಟಾರ್ಟ್ ಮಾಡಲಿಕ್ಕೆ ಮುಂಚೆ ನಾನು ಆಡಿಯೋ ಇಂಜಿನಿಯರಿಂಗ್ ಮಾಡ್ತಿದ್ದೆ ಮುಂಬೈಯಲ್ಲಿ. ಆ ಟೈಮಲ್ಲಿ ನನಗೆ Anish ಅಣ್ಣ ಆ್ಯಕ್ಚುಲಿ ಇದ್ರ ಬಗ್ಗೆ ಹೇಳಿದರು, ಒಂದು ಮೂವಿ ಇದೆ ಮಾಡಬೇಕಾಗ್ಬೋದು ಅಂತೇಳಿ. ಸೊ ಆ ಟೈಮಲ್ಲಿ ನಾನು ಅಂದರೆ ಕಾನ್ಫಿಡೆನ್ಸ್ ಇರಲಿಲ್ಲ, ಇಷ್ಟು ದೊಡ್ಡ ಫುಲ್ ಫೀಚರ್ಡ್ ಮೂವಿಯನ್ನು ಮಾಡಲಿಕ್ಕೆ ನನ್ನಿಂದ ಆಗ್ಬೋದು ಅಂತೇಳಿ. ಬಟ್ ಅವರೊಂದು ಕಾನ್ಫಿಡೆನ್ಸ್ ಮತ್ತು ಈ Dhasthak team first of all ಅದ್ಭುತವಾದ ಟೀಮ್, ಅವರಿಂದ ಕೂಡ ನಂಗೆ ಆ್ಯಕ್ಚುಲಿ ಒಳ್ಳೆ ಕಾನ್ಫಿಡೆನ್ಸ್ ಇತ್ತು. ಹಾಗೆ ಎಲ್ಲರ ಸಪೋರ್ಟಲ್ಲಿ ಇದೊಂದು ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. So thank you so much Anish, thank you ಎಲ್ರಿಗೂ.
ಎಷ್ಟು ಸಾಂಗ್ಸ್ ಇದೆಯಾ? ಎಷ್ಟಿದೆ?
ಮೇಯ್ನಾಗಿ ಇದರಲ್ಲಿ 3 ಸಾಂಗ್ಸ್ ಇದೆ. ಒಂದು ಥೀಮ್ ಸಾಂಗ್, ಹಾಗೆ 2 ಸಾಂಗ್ಸ್ ಇದೆ. ಬಟ್ ಸಣ್ಣ ಪುಟ್ಟ ಬಿಟ್ ಸಾಂಗ್ಸ್ ಕೂಡ ಮತ್ತು 2 ಇದೆ ಇದರಲ್ಲಿ.
ಬಟ್ ಈ ಸಿನಿಮಾ ಇಂಥ ಸಿನಿಮಾಗಳಿಗೆ ಸೌಂಡೇ ಜಾಸ್ತಿ ವೈಬ್ರೇಷನ್ ಬರುತ್ತೆ ಥಿಯೇಟ್ರಲ್ಲಿ, ಅದೇನಾದ್ರು ಮಾಡಿದ್ದೀರಾ? ಸೌಂಡ್ ವೈಬ್ರೇಷನ್ ಜಾಸ್ತಿ ಇರುತ್ತೆ.
ಹೌದು ಹೌದು, ಹಾಂ
ಕರಾವಳಿ ಭಾಗದ ಸಿನಿಮಾಗಳು ಬಹುತೇಕ ಸೌಂಡ್ ವೈಬ್ರೇಷನ್ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಥಿಯೇಟ್ರಲ್ಲಿ ಒಂದು ಎಕ್ಸ್ಟ್ರಾ ಸ್ಪೀಕರ್ ಹಾಕ್ಸ್ಬೇಕು ಅಲ್ಲಿ.
ನಿನ್ನೆ ವೀರಚಂದ್ರ ನೋಡ್ಬಿಟ್ಟು ಹೇಳ್ತಾ ಇದ್ದಾರೆ ಅವರು.
ನಿನ್ನೆ ವೀರಚಂದ್ರಾಸನ ಹಾಗೆ ಆಯ್ತು, ಅದಕ್ಕೋಸ್ಕರನೇ.
ಓಕೆ.
ಇದು ನೀವು ಹೇಳಿದಾಗೆ ಸರ್, ನಾವು ಈ ಸಿನಿಮಾವನ್ನು ಅಂದರೆ ಮ್ಯೂಸಿಕ್ಕಿಗೆ ಕನೆಕ್ಟೆಡ್ ಆಗಿ ಹೇಳೋದಾದ್ರೆ ಇದೊಂದು ಸಿನಿಮ್ಯಾಟಿಕ್ ಜರ್ನಿ ಮಾಡಬೇಕು ಅನ್ನೋದು ಉದ್ದೇಶ ಇತ್ತು ನಮ್ಮ ಟೀಮಲ್ಲಿ. ಅಂದರೆ ಮೇಯ್ನ್ ಆಗಿ ಒಂದು ಕ್ಯಾಮ್ರಾಮ್ಯಾನ್ ಅಂದರೆ DOP ಅಂದರೆ ನಮ್ಮ ಸಂತೋಷ್ ಆಚಾರ್ಯ ಗುಂಪಾಲಾಜೆ ಅಂತ, ಅವರ ಸಿನಿಮ್ಯಾಟಿಕ್ ವೇ ತುಂಬ ಕನೆಕ್ಟ್ ಆಗುತ್ತೆ ಇಲ್ಲಿ. Then editor ಆಗಿ ಗಣೇಶ್ ನಿರ್ಚಲ್ ಅಂತ, ಅವರ ಕಟ್ಟಿಂಗ್ ಕೂಡ ತುಂಬ ಸೊಗಸಾಗಿ ಮಾಡಿದ್ದಾರೆ. ಆ್ಯಂಡ್ ಮ್ಯೂಸಿಕ್ಕಿಗೆ ಬಂದಾಗ ಅವ್ರು ಹೇಳಿದ್ರು ನೋಡಿ, ಫಸ್ಟ್ ಅವ್ರಿಗೆ ಕಾನ್ಫಿಡೆನ್ಸ್ ಇರಲಿಲ್ಲ, ಬಟ್ ನಮಗೆ ಕಾನ್ಫಿಡೆನ್ಸ್ ಇತ್ತು ನಮ್ಮ ಟೀಮ್ಗೆ, because ಅವರು ಅಷ್ಟು ಪಾಂಡಿತ್ಯ ಹೊಂದಿದ್ದಾರೆ ಸಂಗೀತದಲ್ಲಿ. ಅವರು ನೋಡೋಕ್ಕೆ ತುಂಬ ಸಣ್ಣ ಹುಡುಗ ಇರ್ಬೋದು, ಬಟ್ ಅವರು ಮಾಡಿದಂಥ ಸಂಗೀತ ಇವತ್ತು ನಾವು ಎಲ್ಲೇ ಒಂದು ಕಡೆ ಈ ಸಿನಿಮಾವನ್ನು Dhasthak ನೋಡಿದವರ ಹತ್ರ ಯಾರ ಹತ್ರ ಕೇಳಿದ್ರು ಕೂಡ ಫಸ್ಟ್ ಅವ್ರು ಹೇಳೋದು ಸಂಗೀತದ ಬಗ್ಗೆ, because ಎಲ್ಲೂ ಹಾರ್ಶ್ ಅನ್ಸಲ್ಲ ಯಾರಿಗೂ ಕೂಡ, ತುಂಬ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮತ್ತೆ ಇಡೀ ಸಿನಿಮಾವನ್ನ ಒಂದು ಹಂತಕ್ಕೆ ನಾವು ಇಡೀ ಥೀಮ್ ತಗೊಂಡು ಹೋಗಿದ್ರೆ, ಇನ್ನೊಂದು ಹಂತಕ್ಕೆ ಸಂಗೀತ ನಿರ್ದೇಶಕ ತಗೊಂಡು ಹೋಗಿದ್ದಾರೆ. ಸೊ ಹಾಗಾಗಿ ನಮಗೆ ತುಂಬ ಕಾನ್ಫಿಡೆಂಟ್ ಇದೆ, ಅದು ಇಲ್ಲಿಯೂ ಕೂಡ ಅಪ್ಲೈ ಆಗುತ್ತೆ, ಇಲ್ಲಿಯ ಜನರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಆಲ್ರೆಡಿ ತುಳುವಲ್ಲಿ ಸಾಂಗ್ಗಳು ಹಿಟ್ಟಾಗಿದೆ. ಒಂದು ಈ ಭಾವಲೋಕದಂಥ ಸಾಂಗ್ ಇವರೇ ಹಾಡಿದ್ದಾರೆ, ಸಿಂಗರ್ ಕೂಡ ಇವರು ಆ್ಯಕ್ಚುಲಿ, ಅದು ಕೂಡ ಹಿಟ್ ಆಗಿದೆ. ಆ್ಯಂಡ್ ಆಟಿಕಳೆಂಜ ಅಂತ ಒಂದು ಬರುತ್ತೆ ನಮ್ಮ ಕಡೆ ಒಂದು ಕಲ್ಚರ್, ಅಂದರೆ ಅದು ಆಷಾಢ, ಈ ಕಡೆ ಆಷಾಢ ಮಾಸ ಅಂದರೆ ನಾವು ಆಟಿ ತಿಂಗಳು ಅಂತೀವಿ, ಅಲ್ಲಿ ಒಂದು ಕಲ್ಚರ್ ಬರುತ್ತೆ, ಅದು ಫೋಕ್ ಸಾಂಗ್, ಅದು ತುಳುವಲ್ಲೇ ಇರುತ್ತೆ, ಕನ್ನಡದಲ್ಲಿ ಸಿನಿಮಾದಲ್ಲೂ ಕೂಡ ತುಳು ಸಾಂಗೇ ಇರುತ್ತೆ, ಅದು ಫೋಕ್ ಸಾಂಗ್, ಅದು ಕೂಡ ತುಂಬ ವೈರಲ್ ಆಗಿದೆ ಅಲ್ಲಿ. ಆ್ಯಂಡ್ ಒಂದು ಪ್ಯಾಥೋ ಸಾಂಗ್ ಇದೆ, ಮತ್ತೊಂದು ಎರಡು ಬಿಟ್ ಸಾಂಗ್ಗಳು ಎಲ್ಲ ಇದ್ದಾವೆ. ಸೊ ಎಲ್ಲವೂ ಕೂಡ ಗೆಲ್ಲಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿ ಸಮರ್ಥನ ಅವರ ಕೂಡ ಕೈ ಚಳಕ ಚೆನ್ನಾಗಿದೆ.
ಧನ್ಯವಾದಗಳು. ಈ ಸಿನಿಮಾದ ನಾಯಕ ನಟಿಯಾಗಿರುವಂಥ ಭವ್ಯ ಪೂಜಾರಿ ಅವರು ಒಂದೆರಡು ಮಾತಾಡಬೇಕಂತ ಕೇಳಿಕೊಳ್ತೇನೆ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಕನ್ನಡ ಸೀರಿಯಲ್ಸ್ ಮಾಡ್ತಿದ್ದೆ, ಆಮೇಲೆ ಕನ್ನಡ ಸಿನಿಮಾದಲ್ಲಿ ಸಣ್ಣ ಪುಟ್ಟ ಪಾತ್ರ ಎಲ್ಲ ಮಾಡ್ತಿದ್ದೆ. ತುಳು ಸಿನಿಮಾ Dhasthak ಮಾಡ್ಬೇಕಾದ್ರೆ ಅದು ನನ್ನ ಮೊದಲನೇ ಸಿನಿಮಾ. ಹಾಗೆ ಕನ್ನಡದಲ್ಲಿ ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ಮಾಡ್ತಿರುವಂಥ ಸಿನಿಮಾ ಅಂದರೆ ಇದು ಮೊದಲನೇ ಸಿನಿಮಾನೇ. ಮೇ 9ಕ್ಕೆ ರಿಲೀಸ್ ಆಗ್ತದೆ, ಎಲ್ಲರೂ ನೋಡಿ. ಈ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ ಇದು ನಾನಿಲ್ಲಿ ಒಂದು ಹಳ್ಳಿ ಹುಡುಗಿ ಪಾತ್ರನ ಮಾಡಿದ್ದೀನಿ. ಹಾಗೆ ಒಂದು ಹಳ್ಳಿಯಲ್ಲಿ ನಡೆಯುವಂಥ ಲವ್ ಸ್ಟೋರಿ ಇದ್ರಲ್ಲಿ ಬರುತ್ತೆ. Thank you.
ಧನ್ಯವಾದಗಳು.
ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.